Agni, forever on fire.
C M ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಅನುಮತಿ, ಸುಪ್ರೀಂ ಕೋರ್ಟ್ ಕದ ಬಡಿತಾರ ಸಿಎಂ siddaramaiah ಅನ್ನುವಂತ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಹೈಕೋರ್ಟ್ನಲ್ಲೇ ನ್ಯಾಯ ಸಿಗುವಂತ ವಿಶ್ವಾಸದಲ್ಲಿ ಸಿಎಂ ಇದ್ದಾರೆ. ಆಗಸ್ಟ್ ಇಪ್ಪತ್ತೊಂಬತ್ತರ ವರೆಗೆ ಮಧ್ಯಂತರ ಆದೇಶ ನೀಡಿದೆ ಹೈಕೋರ್ಟ್. ಜನಪ್ರತಿನಿಧಿಗಳ ಕೋರ್ಟ್ ಆತುರದ ನಿರ್ಧಾರ ತೆಗೆದುಕೊಳ್ಳದಂತೆ ನಿರ್ದೇಶನವನ್ನ ಕೂಡ ನಿನ್ನೆ ನೀಡಲಾಗಿದೆ. ಸದ್ಯಕ್ಕೆ ಕೇಸ್ನಲ್ಲಿ ರಿಲೀಫ್ ಸಿಕ್ಕಿದೆ ಸಿಎಂ siddaramaiah. ಹೈಕೋರ್ಟ್ನಲ್ಲೇ ಜಯಗಳಿಸುವಂತ ವಿಶ್ವಾಸದಲ್ಲೂ ಇದ್ದಾರೆ ಅವರ ವಕೀಲರು. ನೀವೇನ್ ಟೆನ್ಷನ್ ಆಗ್ಬೇಡಿ, ಎಲ್ಲ ಸರಿ ಹೋಗುತ್ತೆ ಅನ್ನುವಂಥ ವಿಶ್ವಾಸದ ಮಾತುಗಳನ್ನ ಆಡಿದ್ದಾರೆ. ಸಿಎಂ ಪರ ವಾದ ಮಂಡಿಸ್ತಾ ಇದ್ದಾರೆ ಕಪಿಲ್ ಸಿಬಲ್, ಅಭಿಷೇಕ್ ಮನು ಸಿಂಘ್ವಿ. ಸುಪ್ರೀಂ ಹಿರಿಯ ವಕೀಲರ ಮೇಲೆ ವಿಶ್ವಾಸವನ್ನ ಇಟ್ಟಿದ್ದಾರೆ ಸಿಎಂ. ಸೊ ಏನಾಗುತ್ತೆ ಅನ್ನುವಂಥದ್ದು ಈಗಿರುವಂತಹ ಒಂದು ಪ್ರಶ್ನೆ. ನೋಡಿ, ರಾಜ್ಯಪಾಲರ ಪ್ರಾಸಿಕ್ಯೂಷನ್ ವಿಚಾರದಲ್ಲಿ ಮಧ್ಯಂತರ ಆದೇಶವನ್ನ ಇದೀಗ ಕೋರ್ಟ್ ನೀಡಿದೆ. ಆದ್ರೆ ಸದ್ಯದ ಮಟ್ಟಿಗೆ ಮಾತ್ರ ಇದು ರಿಲೀಫ್. ಸೊ ಹಾಗಾಗಿ ಯಾವ ರೀತಿಯಾದಂಥ ಕಾನೂನು ಹೋರಾಟವನ್ನ ಮಾಡಬೇಕು ಅಂತ ಸಲಹೆಗಳನ್ನ ಪಡ್ಕೊಳ್ತಾ ಇದ್ದಾರೆ ಸಿಎಂ siddaramaiah. ಅವರ ಆಪ್ತರು, ಹಾಗೇನೆ ವಕೀಲರು, ಕಾನೂನು ತಜ್ಞರು ಇವರೆಲ್ಲರ ಬಳಿ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. siddaramaiah ಕೂಡ ವಕೀಲರು, ಕಾನೂನಿನ ಬಗ್ಗೆ ಅರಿವಿದೆ ಅವ್ರಿಗೆ. ಅದರ ಜೊತೆಗೆ ಒಂದಷ್ಟು ಹಿರಿಯ ಮತ್ತು ಅನುಭವಿ ವಕೀಲರ ಜೊತೆಗೆ ಮತ್ತು ಕಾನೂನು ತಜ್ಞರ ಜೊತೆಗೆ ನಿರಂತರವಾದ ಚರ್ಚೆಯಲ್ಲಿ ಇದ್ದಾರೆ. ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ಹೈಕೋರ್ಟ್ನಲ್ಲಿ ಏನಾಗತ್ತೆ, ಅಕಸ್ಮಾತ್ ಅಲ್ಲಿ ಏನಾದ್ರೂ ವರ್ಕೌಟ್ ಆಗಿಲ್ಲ ಅಂತಂದ್ರೆ ಸುಪ್ರೀಂ ಮೊರೆ ಹೋಗ್ಬೋದಾ, ಇದೆಲ್ಲದ್ರ ಬಗ್ಗೆ ಕೂಡ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಅವರಿಗೆ ಯೋಚನೆ ಮಾಡೋದಕ್ಕೂ ಸಮಯ ಸಿಕ್ಕಿದೆ. ಇಪ್ಪತ್ತೊಂಬತ್ತರ ತನಕ ಅವಕಾಶ ಇದೆ. ಕಾನೂನಲ್ಲಿ ಏನೇನು ಆಪ್ಷನ್ಸ್ ಇದೆಯೋ ಆ ಎಲ್ಲ ಆಪ್ಷನ್ಸ್ ಅನ್ನ ಪ್ರಯೋಗ ಮಾಡಬಹುದು. ಸೊ ಹೀಗಿರ್ಬೇಕಾದ್ರೆ siddaramaiah ನಡೆ ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಸುಪ್ರೀಂ ಕೋರ್ಟ್ ಕದ ಬಡಿತಾರೆ ಸಿಎಂ siddaramaiah ಅನ್ನೋದೊಂದು ಪ್ರಶ್ನೆ ಇತ್ತು. ಬಟ್ siddaramaiah ಪರವಾಗಿ ವಾದ ಮಂಡಿಸ್ತಿರುವಂತ ವಕೀಲರ ತಂಡ ಇಲ್ಲೇ ನಮಗ್ ನ್ಯಾಯ ಸಿಗುತ್ತೆ, ಆ ವಿಶ್ವಾಸ ನಮಗಿದೆ, ಸೊ ನೀವೇನ್ ಟೆನ್ಷನ್ ಆಗ್ಬೇಡಿ ಅಂತ ಹೇಳಿದಾರಂತೆ. ಹಾಗಾಗಿ ಅಲ್ಲಿವರೆಗೂ ಕಾದು ನೋಡೋಣ ಅಂತ ಕಾದು ನೋಡುವಂತ ತಂತ್ರವನ್ನ ಮಾಡಬಹುದು ಅಂತ ಕಾಣುತ್ತೆ. ಸದ್ಯಕ್ಕೆ ಈ ಕೇಸ್ನಲ್ಲಿ ಅವ್ರಿಗೊಂದು ರಿಲೀಫ್ ಸಿಕ್ಕಿದೆ, ಅಟ್ಲೀಸ್ಟ್ ಯೋಚನೆ ಮಾಡೋದಕ್ಕೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್. ಶಿವಕುಮಾರ್, ನಿನ್ನೆ ಕೋರ್ಟ್ನಲ್ಲಾದಂಥ ಬೆಳವಣಿಗೆಗಳನ್ನ ಗಮನಿಸಿದ್ವಿ. ಸೊ siddaramaiah ಸದ್ಯಕ್ಕೊಂದು ರಿಲೀಫ್ ಅಂತೂ ಸಿಕ್ಕಿದೆ, ಬಟ್ ಅವರ ಕಾನೂನು ಹೋರಾಟ ಯಾವ ರೀತಿಯಾಗಿ ನಡೆಯುತ್ತೆ, ಅದ್ರ ಬಗ್ಗೆ ಏನ್ ಚರ್ಚೆಗಳಾಗ್ತಾ ಇದೆ ಅಂತ.
ರೀತಿ.
ಆ ಮೂಡಾ ಪ್ರಕರಣದಲ್ಲಿ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ವಿಚಾರದಲ್ಲಿ ಈಗ ಹೈಕೋರ್ಟ್ ನಿಂದ ಸ್ವಲ್ಪ ಮಟ್ಟಿಗೆ ಮುಖ್ಯಮಂತ್ರಿಗಳಿಗೆ ರಿಲೀಫ್ ಸಿಕ್ಕಿದೆ. ಯಾಕೆಂದ್ರೆ ಆ ಹೈಕೋರ್ಟ್ ನಲ್ಲಿ ಆ ಪೊನ್ನಣ್ಣ ಅವರ ಕಡೆಯಿಂದ ಅರ್ಜಿಯನ್ನ ಹಾಕಿಸ್ಬೇಕು, ನಂತರ ಸುಪ್ರೀಂ ಕೋರ್ಟ್ ನಲ್ಲಿ ಕಪಿಲ್ ಸಿಬಲ್ ಅವರ ಮೂಲಕ ಪಿಟಿಷನ್ ಅನ್ನ ಫೈಲ್ ಮಾಡಬೇಕು ಅನ್ನುವಂತ ಚಿಂತನೆಯನ್ನ ಮುಖ್ಯಮಂತ್ರಿಗಳು ಮಾಡಿದ್ರು. ಅಂದ್ರೆ ಎರಡೂ ನ್ಯಾಯಾಲಯಗಳಲ್ಲಿ ಆ ವಕೀಲರ ಮೂಲಕ, ಸಮರ್ಥವಾಗಿರುವಂತ ಆ ವಕೀಲರ ಮೂಲಕ ವಾದವನ್ನ ಮಂಡಿಸುವಂತ ಒಂದು ಪ್ರಯತ್ನ, ಜೊತೆಗೆ ಎರಡೂ ಕೋರ್ಟ್ಗಳಲ್ಲೂ ಕೂಡ ತಮಗೆ ಜಯ ಸಿಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಆ ರೂಪುರೇಷೆಗಳನ್ನ ಸಿದ್ಧಪಡಿಸ್ಕೊಂಡಿದ್ರು. ಅದಕ್ಕೆ ಬೇಕಾದಂತ ದಾಖಲೆಗಳನ್ನು ಕೂಡ ಮುಖ್ಯಮಂತ್ರಿಗಳು ಸಂಗ್ರಹ ಮಾಡ್ಕೊಂಡಿದ್ರು. ಕಪಿಲ್ ಸಿಬಲ್ ಅವರ ಜೊತೆ ಕೂಡ ಮಾತುಕತೆಯನ್ನು ನಡೆಸಿದ್ರು. ಸುಪ್ರೀಂ ಕೋರ್ಟ್ ನಲ್ಲಿ ವಾದವನ್ನ ಮಂಡನೆ ಮಾಡೋದಕ್ಕೆ ಅವರು ಕೂಡ ಒಪ್ಪಿಗೆಯನ್ನ ಕೊಟ್ಟಿದ್ರು. ಆದ್ರೆ ಈಗ ನಿನ್ನೆ ಹೈಕೋರ್ಟ್ ನಲ್ಲೇ ಮಧ್ಯಂತರ ಆದೇಶ ಸಿಕ್ಕಿರೋದ್ರಿಂದ ಮುಖ್ಯಮಂತ್ರಿಗಳು ಒಂದು ಕಡೆ ಆತ್ಮವಿಶ್ವಾಸದಲ್ಲಿ ಇದ್ದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಹೈಕೋರ್ಟ್ ನಲ್ಲೇ ನಮ್ಗೆ ನ್ಯಾಯ ಸಿಗಬಹುದು, ಜಯ ನನಗೆ ಸಿಗುತ್ತೆ ಅನ್ನುವಂತ ಒಂದು ವಿಶ್ವಾಸದಲ್ಲಿದ್ದಾರೆ. ಹಾಗಾಗಿ ಸುಪ್ರೀಂ ಕೋರ್ಟ್ಗೆ, ಯಾಕಂದ್ರೆ ಹೈಕೋರ್ಟ್ ನ ನೋಡಿಕೊಂಡು ಇಲ್ಲಿ ಒಂದು ವೇಳೆ ಏನಾದ್ರೂ ಜಯ ಸಿಗದೆ ಹೋದ್ರೆ ಆಗ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಏರ್ಬೇಕಾಗತ್ತೆ, ಸುಪ್ರೀಂ ಕೋರ್ಟ್ ನಲ್ಲಿ ಸಮರ್ಥವಾಗಿ ವಾದವನ್ನ ಮಂಡನೆ ಮಾಡ್ಬೇಕಾಗತ್ತೆ. ಆ ನಂತರದಲ್ಲಿ ಅಲ್ಲಿ ಏನಾಗತ್ತೆ ಬೆಳವಣಿಗೆಗಳು ನೋಡ್ಬೇಕಾಗತ್ತೆ. ಆದ್ರೆ ಇಲ್ಲೇ ಮಧ್ಯಂತರ ಆದೇಶ ಸಿಕ್ಕಿರೋದ್ರಿಂದ, ಜೊತೆಗೆ ವಿಶೇಷ ನ್ಯಾಯಾಲಯದ ಒಂದು ಆತುರದ ನಿರ್ಧಾರಕ್ಕೆ ಹೈಕೋರ್ಟ್ ಆ ತಡೆಯನ್ನ ಕೊಟ್ಟಿರೋದ್ರಿಂದ ಸಹಜವಾಗಿ ಮುಖ್ಯಮಂತ್ರಿಗಳಲ್ಲಿ ವಿಶ್ವಾಸ ಮೂಡ್ತಾ ಇದೆ. ಹೈಕೋರ್ಟ್ ನಲ್ಲೇ ನನಗೆ ಜಯ ಸಿಗುತ್ತೆ ಅನ್ನುವಂತ ವಿಶ್ವಾಸದಲ್ಲಿ ಮುಖ್ಯಮಂತ್ರಿಗಳು ಇದ್ದಾರೆ ನೀತಿ.
ಓಕೆ ಶಿವು, ಈಗ siddaramaiah ಕಾನೂನು ಹೋರಾಟ ಯಾವ ರೀತಿ ಆಗಿರುತ್ತೆ, ಆಪ್ಷನ್ಸ್ ಏನಿದೆ ಅನ್ನೋದು ನಾವು ಗಮನಿಸ್ತಾ ಇದ್ವಿ. ಈಗ ಪ್ರತಿವಾದಿಗಳಿಗೂ ಕೂಡ ನೀವು ಅರ್ಜಿ ಸಲ್ಲಿಕೆ ಮಾಡೋದಿದ್ರೆ ಸಲ್ಲಿಕೆ ಮಾಡಿ ಅಂತ ನಿನ್ನೆ ಕೋರ್ಟ್ನಲ್ಲಿ ಹೇಳಿದ್ರು. ಸೊ ಅವ್ರುಗಳು ಯಾವ ರೀತಿಯಾಗಿ ಕಾನೂನು ಹೋರಾಟವನ್ನ ಮಾಡ್ತಾ ಇದ್ದಾರೆ, ಅವ್ರ ಬಳಿ ಇರುವಂತ ಆಪ್ಷನ್ಸ್ ಏನು ಅಂತ?
ಖಂಡಿತ ನೀತಿ, ಯಾಕೆಂದ್ರೆ ಕೇವಲ ಮುಖ್ಯಮಂತ್ರಿಗಳ ಪರವಾಗಿ ಮಾತ್ರ ಇಲ್ಲಿ ವಕೀಲರು ವಾದವನ್ನ ಮಂಡನೆ ಮಾಡ್ತಾ ಇಲ್ಲ. ಆ ಕಡೆ ದೂರುದಾರರ ಕಡೆಯಿಂದಲೂ ಕೂಡ ವಕೀಲರು ಈಗಾಗಲೇ ಫೀಲ್ಡ್ಗಿಳಿದಿದ್ದಾರೆ. ಹೈಕೋರ್ಟ್ ನಲ್ಲಿ ಕೂಡ ಈಗ ಪಿಟಿಷನ್ ಅನ್ನ ಫೈಲ್ ಮಾಡ್ತಾರೆ. ಯಾಕಂದ್ರೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಈಗಾಗಲೇ ಪಿಟಿಷನ್ ಅನ್ನ ಹಾಕೊಂಡಿದ್ದಾರೆ. ಅಲ್ಲಿ ಈಗ ವಿಚಾರಣೆಗಳು ಕೂಡ ನಡೀತಾ ಇತ್ತು. ಆದ್ರೆ ಹೈಕೋರ್ಟ್ ಮಧ್ಯಂತರ ಆದೇಶದಿಂದ ಆಗಸ್ಟ್ ಇಪ್ಪತ್ತೊಂಬತ್ತರವರೆಗೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲೂ ಕೂಡ ಅದನ್ನ ಹಾಗೆ ಯಥಾಸ್ಥಿತಿ ಕಾಪಾಡಬೇಕಾಗತ್ತೆ. ಅಂದ್ರೆ ಪ್ರಸ್ತುತ ಏನಿದೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಾಗತ್ತೆ. ಯಾವುದೇ ರೀತಿಯಾದಂತ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಕ್ಕೆ ಬರೋದಿಲ್ಲ. ಹಾಗಾಗಿ ಹೈಕೋರ್ಟ್ ನಲ್ಲಿ ಈಗ ಅರ್ಜಿಯನ್ನ ಸಲ್ಲಿಕೆ ಮಾಡಬಹುದು, ಪಿಟಿಷನ್ ಅನ್ನ ಫೈಲ್ ಮಾಡೋದಕ್ಕೆ ಅವಕಾಶ ಇದೆ. ಹಾಗಾಗಿ ದೂರದ ಈಗ ರಾಜ್ಯಪಾಲರ ಕಡೆಯಿಂದ ವಕೀಲರು ಇದ್ದಾರೆ, ಹಾಗೆ ದೂರುದಾರರಾಗಿರುವಂತಹ ಪ್ರದೀಪ್ ಅವರ ಪರವಾಗಿ ಕೂಡ ವಕೀಲರು ಇದ್ದಾರೆ. ಮತ್ತೊಂದು ಕಡೆ ಕೃಷ್ಣ ಅವರ ಪರವಾಗಿ ಕೂಡ ಇಲ್ಲಿ ವಕೀಲರು ಇದ್ದಾರೆ. ಇನ್ನೊಂದು ಕಡೆ Abraham ಅವರು ಕೂಡ ಈಗ ಆ ವಾದವನ್ನ ಮನ್ನಣೆ ಮಾಡಲಿದ್ದಾರೆ. ಸೊ ಹಾಗಾಗಿ ದೂರುದಾರರ ಕಡೆಯಿಂದಲೂ ಕೂಡ ತಮ್ಮ ಒಂದು ಕೇಸನ್ನ ನಾವು ಗೆಲ್ಲಬೇಕು, ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆಗೆ ಅವಕಾಶವನ್ನ ಮಾಡಿಕೊಡಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲೇ ದೂರುದಾರರು ಕೂಡ ಸಾಕಷ್ಟು ದಾಖಲೆಗಳನ್ನ ಸಂಗ್ರಹ ಮಾಡ್ಕೊಂಡಿದ್ದಾರೆ. ಅವರು ಕೂಡ ಮತ್ತೊಂದು ಕಡೆ ಸಮರ್ಥವಾಗಿ ವಾದವನ್ನ ಮಂಡನೆ ಮಾಡ್ತಾರೆ. ಯಾಕೆಂದ್ರೆ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಅವರು ಅರ್ಜಿಯನ್ನ ಸಲ್ಲಿಸಿರೋದ್ರಿಂದ, ಪಿಟಿಷನ್ ಅನ್ನ ಫೈಲ್ ಮಾಡಿರೋದ್ರಿಂದ ಸಹಜವಾಗಿ ಅವರು ಕೂಡ ಸಮರ್ಥನೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಎರಡೂ ಕಡೆಗಳಲ್ಲೂ ಕೂಡ ವಾದ ವಿವಾದಗಳು ನಡೆಯುತ್ತೆ. ಆ ನಂತರ ನ್ಯಾಯಾಧೀಶರು ಯಾವ ದಾಖಲೆಗಳ ಒಂದು ಸಂಗ್ರಹ ಮತ್ತೆ ಆ, ಸಾಕ್ಷ್ಯಗಳ ಒಂದು ಆಧಾರದ ಮೇಲೆ ಆ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಹಾಗಾಗಿ ಅಷ್ಟು ಸುಲಭ ಕೂಡ ಇಲ್ಲ. ಮುಖ್ಯಮಂತ್ರಿಗಳ ಪರವಾಗಿ ಹಿರಿಯ ವಕೀಲರಿದ್ದಾರೆ, ಸುಪ್ರೀಂ ಕೋರ್ಟ್ನ ವಕೀಲರಿದ್ದಾರೆ ಅನ್ನುವಂತ ಕಾರಣಕ್ಕೆ ಈಸಿಯಾಗಿ ಜಯ ಸಿಗಬಹುದು ಅನ್ನುವಂಥದ್ದನ್ನ ಹೇಳೋದಕ್ಕಾಗೋದಿಲ್ಲ. ಪ್ರತಿವಾದಿಗಳ ಕಡೆಗಳಿಂದಲೂ ಕೂಡ ಸಮರ್ಥವಾದಂತಹ ವಕೀಲರು ಇರೋದ್ರಿಂದ, ಸಿ ವಿ ನಾಗೇಶ್ ಅಂತಹ ಹಿರಿಯ ವಕೀಲರು ಇರೋದ್ರಿಂದ ಆ ಕಡೆಯಿಂದಲೂ ಕೂಡ ಒಂದು ಸಮರ್ಥವಾದ ಮಂಡನೆ ಆಗತ್ತೆ. ಹಾಗಾಗಿ ಎರಡೂ ಕಡೆಗಳಲ್ಲೂ ಕೂಡ ಪರಿಶೀಲನೆಯನ್ನ ಮಾಡಿ ಅಂತಿಮವಾಗಿ ನ್ಯಾಯಾಧೀಶರು ಆ ನಿರ್ದೇ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಸೊ ಅಲ್ಲಿಯವರೆಗೂ ಕೂಡ ಕಾಯಬೇಕಾಗತ್ತೆ. ನಂತರ ಒಂದು ವೇಳೆ ಹೈಕೋರ್ಟ್ ನಲ್ಲಿ ಏನಾದ್ರೂ ಮುಖ್ಯಮಂತ್ರಿಗಳ ಪರವಾಗಿ ಆ ಜಯ ಸಿಕ್ಕಿದ್ದೆ, ನ್ಯಾಯ ಸಿಕ್ಕಿದ್ದೆ ಆದ್ರೆ ಆಗ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೂ ಕೂಡ ಪ್ರತಿವಾದಿಗಳಿಗೆ ಅವಕಾಶ ಇರುತ್ತೆ. ಅಲ್ಲೂ ಕೂಡ ಅವರು ಪಿಟಿಷನ್ ಅನ್ನ ಫೈಲ್ ಮಾಡಬಹುದು. ಅಂತಿಮವಾಗಿ ಸುಪ್ರೀಂ ಕೋರ್ಟ್ ನಲ್ಲೇ ಇದಕ್ಕೆ ನ್ಯಾಯ ಸಿಗ್ಬೇಕಾಗತ್ತೆ. ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.